ರಾಜ್ಯದ ಕೆಲವು ಭಾಗಗಳಲ್ಲಿ ವರುಣಾಬ್ಬರ ಜೋರಾಗಿದೆ. kalaburagi ಸುರಿಯುತ್ತಿರೋ ಧಾರಾಕಾರ ಮಳೆ, ಧಾರಾಕಾರ ಮಳೆಯ ಹಿನ್ನೆಲೆ ಗೋಡೆ ಕುಸಿತ ಆಗಿದೆ. ನೋಡಿ, ರಾಜ್ಯದ ಕೆಲವು ಭಾಗಗಳಲ್ಲಿ ಇನ್ನೂ ವರುಣನ ಅಬ್ಬರ ಜೋರಾಗಿಯೇ ಇದೆ. kalaburagi ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆಯ ಹಿನ್ನೆಲೆ ಗೋಡೆ ಕುಸಿದಿದೆ. kalaburagi ದಂಡೋತಿಯಲ್ಲಿ ಆಗಿರುವಂಥ ಘಟನೆ ಇದು. ಜಿಲ್ಲೆಯ ದಂಡೋತಿಯಲ್ಲಿ ಮನೆಗಳ ಗೋಡೆ ಕುಸಿದಿದೆ. ರಫೀಕ್ ಹಾಗೂ ಪುತಲಿ ಬೇಗಂ ಎಂಬುವವರಿಗೆ ಸೇರಿದಂಥ ಮನೆ ಅದು. ಗೋಡೆ ಕುಸಿದಿದ್ದು ಯಾವುದೇ ಪ್ರಾಣಹಾನಿ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅದೃಷ್ಟ. ಆಹಾರ ಧಾನ್ಯ ಸೇರಿದಂತೆ ಮನೆಯಲ್ಲಿದ್ದಂಥ ವಸ್ತುಗಳೆಲ್ಲವೂ ಕೂಡ ಹಾಳಾಗಿ ಹೋಗಿದೆ, ಅಂದರೆ ಸಂಪೂರ್ಣವಾಗಿ ನಾಶ ಆಗಿ ಹೋಗಿದೆ. ನೋಡಿ ಹೆಂಗೆ ಬಿದ್ದಿದೆ ಮನೆ ಅಂತ ಅಂದರೆ, ಒಳಗಡೆ ಯಾರಾದರೂ ಇದ್ದು ಬಿಟ್ಟಿದ್ರೆ ಕತೆ ಏನ್ರಿ? ಯಪ್ಪ ಯಪ್ಪ ಯಪ್ಪ, ಸಂಪೂರ್ಣವಾಗಿ ಮುಗಿಸ್ಕೊಂಡು ಬಿದ್ದಿದೆ ಮನೆ. ಒಳಗಡೆ ಯಾರಾದರೂ ಇದ್ದು ಬಿಟ್ಟಿದ್ರೆ ಅಷ್ಟೇ ಕತೆ. ನೋಡಿ, ನೀರು ಮಳೆ ಹೆಂಗೆ ಸುರಿತಾ ಇದೆ ಅಂತ ಅಂದರೆ ಪ್ರತಿನಿತ್ಯ ಈ ಜನ ಜಾನುವಾರುಗಳೆಲ್ಲ ಹರಿಯುವಂಥ ನೀರಲ್ಲಿ ತೇಲ್ಕೊಂಡು ಹೋಗ್ತಾ ಇರುವಂಥ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು. ಅಷ್ಟು ರಭಸವಾಗಿ ನೀರು ಹರಿತಾ ಇದೆ. ಇತ್ತ ರಫೀಕ್ ಅವರ ಮನೆ ಇಲ್ಲಿ ಬಿದ್ದು ಹೋಗಿರೋದನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು ಒಂದು ದೃಶ್ಯದಲ್ಲಿ.